HDK ಸ್ಥಿತಿ ಕಂಡು ಈಗ ಸಂಪೂರ್ಣವಾಗಿ ಗಾಬರಿಗೊಳಗಾಗಿದ್ದಾರೆ, ಕುಸಿದೇ ಬಿದ್ದಿದ್ದಾರೆ ನಟಿ ರಾಧಿಕಾ ಕುಮಾರಸ್ವಾಮಿ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ರಾಧಿಕಾ ಕುಮಾರಸ್ವಾಮಿ ಅವರು HD Kumaraswamy ಅವರನ್ನು ನೋಡಲು ಆಸ್ಪತ್ರೆಗೆ ತೆರಳಿದ್ದಾರೆ. ಇನ್ನು ಅವರು ತುಂಬಾ ಸಣ್ಣ ಆಗಿರುವಂಥದ್ದು ಮತ್ತು ಇತ್ತೀಚೆಗೆ ಸ್ಟ್ರೋಕ್ ಆಗಿದ್ದ ವಿಚಾರ ಅವರು ತಿಳ್ಕೊಂಡ ನಂತರ ರಾಧಿಕಾ ಅವರು ಹೋಗಿ ಖುದ್ದಾಗಿ ನೋಡ್ಕೊಂಡು ಬಂದಿದ್ದಾರೆ. ಅವರ ಆರೋಗ್ಯ ಆರಾಮಾಗಿದೆ, ಐಸಿಯುನಲ್ಲಿ ಹೆಚ್ಚಿನ ಚಿಕಿತ್ಸೆ ಪಡೆಯುತ್ತಿದ್ದಾರೆ, ಆದಷ್ಟು ಬೇಗ ಚೇತರಿಸ್ಕೊಂಡು ಬರಲಿದ್ದಾರೆ. ಯಾವುದೇ ಕಾರಣಕ್ಕೂ ಯಾರೂ ಸಹ ಗಾಬರಿ ಆಗಬೇಡಿ ಅಂದರೂ ಕೂಡ ಈ ಮೂಲಕ ತಿಳಿಸಿದ್ದಾರೆ. ಇನ್ನೊಂದು ಕಡೆ HD Kumaraswamy ಇತ್ತೀಚೆಗೆ ತುಂಬಾ ಬಳಲಿದ ರೀತಿಯಲ್ಲಿ, ಸುಸ್ತಾಗಿರೋ ರೀತಿಯಲ್ಲಿ ತುಂಬಾ ಸಣ್ಣ ಆಗಿದ್ದರು. ಅವರ ಆರೋಗ್ಯದಲ್ಲಿ ಏನಪ್ಪ ಆಗ್ತಿದೆ ಅಂತ ಅವರ ಅಭಿಮಾನಿಗಳೆಲ್ಲ ಸಾಕಷ್ಟು ಗೊಂದಲಕ್ಕೊಳಗಾಗಿದ್ದರು. ಸದ್ಯ ಇದ್ರ ಬಗ್ಗೆನೇ ಸಹ ರಾಧಿಕಾ ಕುಮಾರಸ್ವಾಮಿ ಅವರು ಮಾತನಾಡಿ ಈ ಬಗ್ಗೆನೇ ಹೇಳಿದ್ದಾರೆ. ಆದಷ್ಟು ಬೇಗ ಅವರು ಚೇತರಿಸ್ಕೊಂಡು ಬರಲಿದ್ದಾರೆ ಅಂತಲೂ ಕೂಡ ಈ ಮೂಲಕ ತಿಳಿಸಿದ್ದಾರೆ. ಯಾರು ಕೂಡ ಗಾಬರಿಗೆ ಒಳಗಡೆ ಗೊಂದಲಕ್ಕೊಳಗಾಗಬೇಡಿ, ರೈತರು ಮತ್ತು ಅಭಿಮಾನಿಗಳ ಆಶೀರ್ವಾದ ಇರೋ ತನಕ ಆದಷ್ಟು ಬೇಗ ಚೇತರಿಸ್ಕೊಂಡು ಬರಲಿದ್ದಾರೆ ಅಂತ ಈ ಮೂಲಕ ತಿಳಿಸಿದ್ದಾರೆ. ಆಗ ನೀವೇನಂತೀರ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.